ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಸ್ನೇಹಿತರೆ. ನಾವು ಅವತ್ತು ಅಕ್ಷಯ ತೃತೀಯ ದಿನ car ತಂದಿದ್ವಿ ಸ್ನೇಹಿತರೆ. car ತಂದಿದ ಮೇಲೆ ಕಾರ್ನ ಎಲ್ಲಿ ಪೂಜೆ ಮಾಡಿಸಿದ್ವಿ, ಏನು ಮಾಡಿದ್ವಿ ಅಂತ ಈ ಲಾಗ್ನಲ್ಲಿ ತಿಳಿಸ್ತೀನಿ. ಇದು 2 ದಿನದ ಲಾಗ್ ಇದೆ ಸ್ನೇಹಿತರೆ. ನಾವು ಅಕ್ಷಯ ತೃತೀಯ ದಿನ ಶುಕ್ರವಾರ ಸಾಯಂಕಾಲ, ಮಧ್ಯಾಹ್ನ ಆಗಿಬಿಟ್ಟಿತ್ತು, ದೇವಸ್ಥಾನಕ್ಕೆ ಬೇಡ ಪೂಜೆ ಮಾಡಿಸೋದು ಸಾಯಂಕಾಲ ಅಂತ ನಮ್ಮೂರ ರಾಣೆಬೆನ್ನೂರಲ್ಲಿರುವ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ 7 ಗಂಟೆ ಆಗಿದೆ ಸ್ನೇಹಿತರೆ. ಹೀಗೆ ಇಲ್ಲಿ ಅಕ್ಷಯ ತೃತೀಯಕ್ಕೆ ಬಂದಂತಹ ಪೂಜೆಗೆಲ್ಲರೂ ಇಲ್ಲೇ ಪೂಜೆ ಮಾಡಿಸೋದು ಆಲ್ಮೋಸ್ಟ್ ಆಗಿ ಗಣಪತಿ ದೇವಸ್ಥಾನದಲ್ಲಿ. ಹೀಗಾಗಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಳ್ಳೋಕೆ ಬಂದಿದ್ದೀವಿ. ಎಲ್ಲರೂ ಗಣೇಶನ ದರ್ಶನ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡಿ, ನವಗ್ರಹ ಪೂಜೆ ಸ್ವಲ್ಪ ದರ್ಶನ ಮಾಡ್ಕೊಳ್ಳೋಣ ಅಂತ ಆ ಕಡೆ ಭಟ್ರು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ ಕಾರಿಗೆ. ನಾವು ನವಗ್ರಹ ದರ್ಶನ ಮಾಡ್ಕೊಳ್ಳೋಣ ಅಂತ ಚುಮ್ಮಿ ನಾನು ಕೂಡ ದರ್ಶನ ಮಾಡ್ಕೊತಾ ಇದ್ದೀವಿ. ಈ ಲಾಗು ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಪಟ್ನ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ ಸ್ನೇಹಿತರೆ. ಇವತ್ತಿನ ಲಾಗ್ನಲ್ಲಿ ಪೂಜೆದು ನಾವು ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಭಟ್ರು ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಮಧ್ಯಾಹ್ನ ಬಿಸಿಲೊಳಗೆ ಪೂಜೆ ಮಾಡಿಸೋದು ಬೇಡ ಅಂತ ಹೇಳಿದ್ನಲ್ಲ ನಿಮಗೆ, ಸಾಯಂಕಾಲ 7, 7:30ಗೆ ಬಂದಿದ್ವಿ. ಭಟ್ರು ಕೂಡ ಪೂಜೆನ ರೆಡಿ ಮಾಡ್ತಾ ಇದ್ದಾರೆ ಪೂಜೆಗೆ. ಅಲ್ಲಿ ಶೋರೂಮ್ನಾಗ ಒಮ್ಮೆ ಪೂಜೆ ಮಾಡಿ ತೊಗೊಂಬಂದಿರ್ತೀವಿ, ಆದರೂ ದೇವಸ್ಥಾನಕ್ಕೆ ಮಾಡಿಸ್ಬೇಕಲ್ಲ ಫಸ್ಟ್ ಟೈಮು ಅಂತಂದು. ನೋಡಿ, ಗಣಪತಿ ಗುಡಿ ಭಟ್ರು ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಕಾರ್ನ. ಈ ಲಾಗು 2 ದಿನದ ಲಾಗ್ ಇದೆ ಸ್ನೇಹಿತರೆ. ಶುಕ್ರವಾರದ್ದು ಒಂದು, ಆಮೇಲೆ ಶನಿವಾರದ್ದು ಕೂಡ ಒಂದಿದೆ. ಹೀಗಾಗಿ ಎರಡೂ ಸೇರಿ ನಾನು ಒಂದೇ ಲಾಗ್ನ 2 ಡೇಸ್ನ ಒಂದೇ ಲಾಗ್ ಮಾಡಿದ್ದೀನಿ. ನಮ್ಮ ಮನೆಯವ್ರ ಫ್ರೆಂಡು ಅವರು ಬಂದಿದ್ದರು. ಹೀಗಾಗಿ ಎಲ್ಲರೂ ಸೇರಿ ಪೂಜೆನ ಮಾಡ್ತಾ ಇದ್ದಾರೆ, ಭಟ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾವು ಬರೋಕ್ಕಿಂತ ಮುಂಚೆ ಒಂದು 2 ಬೈಕು ಕೂಡ ಪೂಜೆ ಮಾಡ್ತಾಯಿದ್ರು. ಇವತ್ತು ಒಳ್ಳೆ ಮುಹೂರ್ತ ಅಲ್ಲ ಸ್ನೇಹಿತರೆ, ಹೀಗಾಗಿ ಎಲ್ಲರೂ ಹೊಸ ಗಾಡಿನ ದೇವಸ್ಥಾನಕ್ಕೆ ತಂದು ಪೂಜೆ ಮಾಡಿಸ್ತಾರೆ. ಭಟ್ರು ಕೂಡ ಪೂಜೆನ ಇನ್ನೂ ಮಾಡ್ತಾ ಇದ್ದಾರೆ.
ಇವಾಗ ನೋಡಿ ಭಟ್ರು ಪೂಜೆ ಮಾಡೋದು ಮುಗಿತಾ ಬಂತು. ಅಷ್ಟೂ ಕೂಡ ಮಂಗಳಾರತಿ ಕೂಡ ಮಾಡ್ತಾ ಇದ್ದಾರೆ ಇವಾಗೆಲ್ಲ. ಇವಾಗ ನೋಡಿ ಸ್ನೇಹಿತರೆ, ನಾವು ನೆಕ್ಸ್ಟ್ ಏನು ಮಾಡ್ತಾ ಇದ್ವಿ, ಶನಿವಾರದ ಲಾಗ್, ಶನಿವಾರದ ವಿಡಿಯೋ ಇದು ಎರಡೂ ಸೇರಿ ಒಂದೇ ಲಾಗ್ ಮಾಡ್ತಾ ಇದ್ದೀನಿ. ಶನಿವಾರ ಸಾಯಂಕಾಲ ನಾವು ಕದರಮಂಡಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಮೋಡ ನೋಡಿ ಯಾವ ಥರ ಆಗಿದೆ. ಸಾಯಂಕಾಲ 5 ಗಂಟೆಗೆ ಸ್ವಲ್ಪ ಮೋಡ ಜಾಸ್ತಿ ಆಗಿದೆ, ಮಳೆ ಬರೋ ಥರ ಕಾಣ್ತಾ ಇದೆ ಸ್ನೇಹಿತರೆ. ಇವು ಎರಡು ದಿನದ ವಿಡಿಯೋನೇ ಒಂದೇ ಲಾಗ್ನಲ್ಲಿ ಹಾಕಿರೋದು. ನಾನಿವಾಗ ಆಲ್ರೆಡಿ ಕದರಮಂಡಲಿ ಆಂಜನೇಯನ ದೇವಸ್ಥಾನದ ವಿಡಿಯೋ ಮಾಡಿ ಹಾಕಿದ್ದೀನಿ. ಆದರೆ ಆ ವಿಡಿಯೋದಲ್ಲಿ ಆಂಜನೇಯನ ಒಳಗಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, ಗದ್ದಲ ಇತ್ತು ತುಂಬ. ಆಮೇಲೆ ಅಲಾವಿಲ್ಲ. ಇವತ್ತೊಂದು ಸ್ವಲ್ಪ ಸಾಯಂಕಾಲ ಗದ್ದಲ ಇರೋದಿಲ್ಲ, ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಈ ಲಾಗ್ನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಆಂಜನೇಯ ಅದು ವಿಶೇಷವಾದಂಥ ಆಂಜನೇಯ ಇದು ದೇವಸ್ಥಾನ. ಈ ಎಲ್ಲ ದೇವಸ್ಥಾನದಲ್ಲಿ ಆಂಜನೇಯನ ಮುಖ ಸ್ವಲ್ಪ ಹಿಂಗೆ ಹೊರಳಿರುತ್ತೆ, ಆದರೆ ಇಲ್ಲಿ ಸ್ಟ್ರೇಟ್ ಆಗಿದೆ ಆಂಜನೇಯನ ಮುಖನ. ಇಲ್ಲಿ ಕಾಂತೇಶ ಅಂತ ಕರೀತಾರೆ ಆಂಜನೇಯನ, ಕದರಮಂಡಲಿ ಕಾಂತೇಶ ಅಂತ ಬಂತು ನೋಡಿ. ಕದರಮಂಡಲಿಗೆ ಹೋಗೋ ರೋಡು ಇಲ್ಲಿ ನೋಡಿ. ಇಲ್ಲಿಂದ ನಾವು ಹೋಗೋದು ರಾಣೆಬೆನ್ನೂರಿಂದ ಒಂದು 10 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಆ ವಿಡಿಯೋದಲ್ಲಿ ನೋಡೋದು ಆಗದೇ ಇರುವಂಥದ್ದು ಇಲ್ಲಿ ತುಂಬ ಚೆನ್ನಾಗಿ ದೇವಸ್ಥಾನದ ಒಳಗೆ ಆ ವಿಡಿಯೋದಲ್ಲಿ ಮಾಡಿಲ್ಲ. ಇಲ್ಲಿ ನೋಡಿ, ಇವಾಗ ನೋಡಿ ಹೊತ್ತು ಮುನುಗ್ತಾ ಇದೆ, ಫುಲ್ ಮೋಡ ಗಾಳಿ ತುಂಬಿದೆ, ಎಲ್ಲಿ ಮಳೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೀವಿ. ಸಾಯಂಕಾಲ ಸ್ವಲ್ಪ ರಶ್ ಇರೋದಿಲ್ಲ ಅಂತ ಅಂದ್ಕೊಂಡು ನಾವು ಸಾಯಂಕಾಲನೇ ಹೋಗ್ತಾ ಇದ್ದೀವಿ. ಖಂಡಿತ ಆಂಜನೇಯನ ದರ್ಶನ ಮಾಡಿಸ್ತೀನಿ. ನೋಡಿ ಸ್ನೇಹಿತರೆ, ಎಷ್ಟು ಮೋಡ ಎಲ್ಲ ಫುಲ್ ಬಂದ್ಬಿಟ್ಟಿದೆ, ಎಲ್ಲಿ ಮಳೆ ಆಗುತ್ತೋ ಏನೋ ಅಂತ ಅನಿಸ್ತಾ ಇದೆ. ಖಂಡಿತ ಸ್ಕಿಪ್ ಮಾಡದೆ ನೋಡಿ, ಆಂಜನೇಯನ ದರ್ಶನ ಅಂತೂ ಮಾಡಿಸ್ತೀನಿ. ಬಂತು ನೋಡಿ ನಮ್ಮ ಕದರಮಂಡಲಿ ಆಂಜನೇಯನ ದೇವಸ್ಥಾನ. ತುಂಬ ಮೋಡ ಆಗಿದೆ, ಸಿಕ್ಕಾಪಟ್ಟೆ ಕತ್ಲೂ ಕೂಡ ಆಗಿದೆ ನೋಡಿ. ನೋಡಿ ಇವಾಗ ನಾವು ಆ ಗುಡಿಯ ಹತ್ತಿರ ಬಂದ್ವಿ. ಫುಲ್ಲು ಮೋಡ ನೋಡಿ, ಗಾಳಿ ಮೋಡ ಹೆಂಗೆ ಕಾಣ್ತಾ ಇದೆ ಅಂದರೆ ಸಾಯಂಕಾಲನೇ ಕತ್ಲ ಆದವ್ರ ಟೈಪ್ ಆಗಿದೆ. ಹೋಗಿ ಪಟ ಪಟ ನಾವು ದರ್ಶನ ಮಾಡ್ಕೊಂಬರೋಣ ಆಂಜನೇಯ ಸ್ವಾಮಿ ಕಾಂತೇಶನ ದರ್ಶನ. ನೋಡಿ ಸ್ನೇಹಿತರೆ, ಅಷ್ಟಕ್ಕೊಂದೇನು ರಶ್ ಇಲ್ಲ ದೇವಸ್ಥಾನ. ನೋಡಿ ವಿಡಿಯೋ ಮಾಡಿ, ಖಂಡಿತ ನಿಮಗೆ ಕಾಂತೇಶನ ಆಂಜನೇಯನ ದರ್ಶನ ಆಗತ್ತೆ. ಯಾರೂ ಸ್ಕಿಪ್ ಮಾಡದೆ ನೋಡಿ. ಬೇಡಿದ ವರವನ್ನು ಕೊಡುವ ಪವರ್ಫುಲ್ ಆಂಜನೇಯ ನಮ್ಮ ಕದರಮಂಡಲಿ ಆಂಜನೇಯ. ಖಂಡಿತ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಮೋಡ ಮಳೆ ಗಾಳಿಗೆ ತುಂಬ ಕತ್ಲು ಕೂಡ ಆಗಿದೆ.
ಎಲ್ಲಿ ಮಳೆ ಬರುತ್ತೆ ಏನೋ ನೋಡಬೇಕು. ಇವಾಗ ನೋಡಿ, ನಾವು ಆಂಜನೇಯನ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಖಂಡಿತ ಸ್ನೇಹಿತರೆ, ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಂಜನೇಯನ ದರ್ಶನ ಮಾಡ್ಕೊಳ್ಳಿ. ತುಂಬ ಪವರ್ಫುಲ್ ದೇವರು ಇದು ಆಂಜನೇಯ ಸ್ವಾಮಿ. ಖಂಡಿತ ಈ ಕಡೆ ಅಂತೂ ಯಾವಾಗಲೂ ರಶ್ ಇರುತ್ತೆ, ಶ್ರಾವಣದಾಗಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಸ್ನೇಹಿತರೆ. ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಶ್ರೀರಾಮಚಂದ್ರ, ಲಕ್ಷ್ಮಣ ಮತ್ತು ಸೀತಾಮಾತೆಯರದು. ಇಲ್ಲಿಗೆ ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ಇದು ಆಂಜನೇಯನ ಪಾದರಕ್ಷೆಗಳು ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡ ಇದಾವೆ, ಎಲ್ಲೂ ಕೂಡ ಪೂಜೆ ಮಾಡ್ತಾರೆ ನೋಡಿ. ಇವತ್ತಿನ ಲಾಗ್ನ ಮುಗಿಸ್ತೀನಿ. ನಿಮ್ಗೆ ಹೆಂಗಾಯಿತು ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.